ರಾಮಗಿರಿ ಮಹಾರಾಜ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ದಾಂಡೇಲಿ ಮುಸ್ಲಿಮ್ಸ್ ಯುನೈಟೆಡ್ ಕಮಿಟಿಯ ನೇತೃತ್ವದಲ್ಲಿ ದಾಂಡೇಲಿಯ ತಹಶೀಲ್ದಾರರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಕೆ. ಇಸ್ಲಾಂ ಧರ್ಮದ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಕ್ಕಾಗಿ ನಾಸಿಕ್ ಮೂಲದ ಆಧ್ಯಾತ್ಮಿಕ ನಾಯಕ ರಾಮಗಿರಿ ಮಹಾರಾಜ್ ಅವರನ್ನು ಬಂಧಿಸುವಂತೆ ಕೋರಿ ದಾಂಡೇಲಿ ಮುಸ್ಲಿಮ್ಸ್ ಯುನೈಟೆಡ್ ಕಮಿಟಿಯ ನೇತೃತ್ವದಲ್ಲಿ ಮುಸ್ಲಿಂ ಧರ್ಮ ಬಾಂಧವರು ಶನಿವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಬರೆದ ಲಿಖಿತ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಮಜೀದ್ ಸನದಿ, ದಾಂಡೇಲಿ ಮುಸ್ಲಿಮ್ಸ್ ಯುನೈಟೆಡ್ ಕಮಿಟಿಯ ಸಾದಿಕ್ ಮುಕಾಶಿ, ಜಾಫರ್ ಮಾಸನ್ಗಟ್ಟಿ, ಶೌಕತ್ ಅಲಿ ದುಕಾನ್ದಾರ್, ದಾದಾಪೀರ್ ನದಿಮುಲ್ಲಾ, ಶಮೀಮುಲ್ಲಾ ಮುಕಾಶಿ, ಸಲೀಂ ಖಾನಾಪುರಿ, ಇಮ್ತಿಯಾಜ್ ಶೇಖ್, ರಿಯಾಜ್ ಬಾಬು ಸೈಯದ್, ಯಾಸರ್ ಶೇಖ್, ಸಾದಿಕ್ ಮುಲ್ಲಾ, ಅಜರ್ ದೇಸೂರ್, ನಿಜಾಮ್ ಶೇಖ್, ಮೂನ್ ಶೇಖ್, ಇಮ್ರಾನ್ ಶೇಖ್, ಇಬ್ರಾಹಿಂ ಕಾಕರ್, ಡಾಕ್ಟರ್ ವಾಸಿಕ್ ಅಹಮದ್ ಮಳಗಿ, ವಸೀಂ ಅಹಮದ್ ಮಳಗಿ, ವಸೀಂ ಖಾನ್, ರಿಜ್ವಾನ್, ವಸೀಂ ಶೇಖ್, ಜಿಲಾನಿ ಶೇಖ್ ಹಾಗೂ ಮುಸ್ಲಿಂ ಧರ್ಮಗುರುಗಳು ಮತ್ತು ಮುಸ್ಲಿಂ ಧರ್ಮ ಬಾಂಧವರು ಉಪಸ್ಥಿತರಿದ್ದರು.
ಒಂದು ಸ್ವಾಮೀಜಿಯವರು ಧರ್ಮ ಪ್ರವಚನ ಮಾಡ್ತಾ ಮಾಡ್ತಾ ನನ್ನ ಧರ್ಮದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದಾರೆ. ಆ ಹೇಳಿಕೆ ಯಾವ ರೀತಿ ನಮ್ಮ ಧರ್ಮದ ಜನರಿಗೆ ಘಾಸಿ ಮಾಡಿದೆ ಅಂತ ಹೇಳಿದರೆ, ಇಡೀ ವಿಶ್ವದ ಮನುಕುಲ ಅವರ ಆದರ್ಶದ ಮೇಲೆ ನಾವು ನಡಿಬೇಕಂತ ಹೇಳಿ ನಾವು ಬಯಸ್ತಾ ಇದ್ದೇವೆ. ಮೊಹಮ್ಮದ್ ಪೈಗಂಬರ್ ಅವರು ತನ್ನ ಮಕ್ಕಳ ಮುಂದೆ ಅನಾಥ ಮಕ್ಕಳಿಗೂ ಕೂಡ ಪ್ರೀತಿ ಮಾಡಬೇಡಿ ಎಂಬುವ ವಿಶ್ವದ ಸಂದೇಶವನ್ನು ಸಾರಿದ್ದಾರೆ. ತನ್ನ ಮನೆಯಲ್ಲಿ ಹೊಟ್ಟೆ ತುಂಬ ಅನ್ನ ತಿಂದು ಪರ ಮನೆ ಪಕ್ಕದ ಮನೆ ಯಾವುದೇ ಜಾತಿಯನ್ನು ಉಪವಾಸ ಮಾಡಿಕೊಂಡ್ರೆ ದೇವರು ನಿಮಗೆ ಕ್ಷಮಿಸಲಾರೆನು ಅಂತ ಹೇಳಿ ಕೂಡ ನಮ್ಮನ್ನು ಪ್ರವಚನ ನೀಡಿದ್ದಾರೆ. ಅಂಥ ಒಂದು ಮಹಾನ್ ಮಾನವತಾವಾದಿಯ ಬಗ್ಗೆ ಸ್ವಾಮೀಜಿಯವರು ಅತ್ಯಾಚಾರಿಯ ರೂಪವಂತ, ಅವರ ಅನುಯಾಯಿಗಳು ಕೂಡ ಅದೇ ರೀತಿ ಅಂತೇಳಿ ಹೇಳಿದ್ದಾರೆ. ಅದರಿಂದ ನಮ್ಮ ಮುಸ್ಲಿಂ ಸಮುದಾಯಕ್ಕೆ, ಮುಸ್ಲಿಂ ಸಮಾಜಕ್ಕೆ ತುಂಬ ನೋವಾಗಿದೆ ಸರ್. ಯಾಕಂತ ಹೇಳಿದರೆ, ಈ ದೇಶದಲ್ಲಿ ಸತತವಾಗಿ ಅಲ್ಪಸಂಖ್ಯಾತರ ನಾಯಕರನ್ನ ಅಥವಾ ಅಲ್ಪಸಂಖ್ಯಾತರ ಧಾರ್ಮಿಕ ಕಟ್ಟಡಗಳಿರ್ಬೋದು, ಅಲ್ಪಸಂಖ್ಯಾತರ ಭಾವನೆಗಳಿರ್ಬೋದು, ಧಾರ್ಮಿಕ ಭಾವನೆಗಳಿಗೆ ಸತತವಾಗಿ ಧಕ್ಕೆ ತರುವಂಥ ಕೆಲಸ ನಡೀತಾ ಇದೆ ಸರ್. ಅದಕ್ಕಾಗಿ ನಾವು ಇವತ್ತು ಇಲ್ಲಿ ಖಂಡನೆ ಮಾಡಲಿಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ನಾವು ನಿಮ್ಮ ಹತ್ರ ಮನವಿ ಮಾಡೋದು ಒಂದೇ, ಈ ನೆಲದ ಕಾನೂನು ನಮಗೂ ಒಂದಿದೆ. ಇಲ್ಲ ಮುಸಲ್ಮಾನರಿಗೂ ಒಂದೇ ಕಾನೂನು, ಹಿಂದೂಗಳಿಗೂ ಒಂದೇ ಕಾನೂನು, ಕ್ರೈಸ್ತರಿಗೂ ಒಂದೇ ಕಾನೂನು, ಸಾಮಾನ್ಯ ಪ್ರಜೆಗೂ ಪ್ರಧಾನಮಂತ್ರಿಗೂ ಒಂದೇ ಕಾನೂನು ಈ ನೆಲದ ಕಾನೂನು ಇದೆ ಸರ್. ಹಾಗಾಗಿ ನಾವೆಲ್ಲರೂ ಈ ನೆಲದಲ್ಲಿ ಶಾಂತಿಯುತವಾಗಿ ಬದುಕಬೇಕಾದ್ರೆ, ಪ್ರೀತಿಯಿಂದ ಬದುಕಬೇಕಾದ್ರೆ ಇಂಥ ಧಾರ್ಮಿಕ ವ್ಯಕ್ತಿಗಳು ಕೂಡ ಧಾರ್ಮಿಕ ವ್ಯಕ್ತಿಗಳು ಮಧ್ಯಪ್ರವೇಶಿಸಿ ಒಂದು ಧರ್ಮದ ಬಗ್ಗೆ ಅವಹೇಳನವಾಗಿ ಹೇಳಿಕೆಯನ್ನು ನೀಡ್ತಾರೆ. ಹಿಂದೂ ಧರ್ಮದ ಶ್ಲೋಕವೇ ಹೇಳ್ತದೆ, ಸರ್ವೇ ಜನ ಸುಖಿನೋ ಭವಂತು ಅಂತೇಳಿ. ಒಂದ್ ಕಡೆ ಸ್ವಾಮಿ ವಿವೇಕಾನಂದಜಿಯವರು ಕೂಡ ಎಲ್ಲ ಧರ್ಮದವರು ಶಾಂತಿ ಸಹಬಾಳ್ವೆಯಿಂದ ಬಾಳ್ಬೇಕಂತ ಕರೆ ನೀಡಿದಾಗ, ಆದರೆ ಇಂಥ ಸ್ವಾಮೀಜಿಗಳು ತಮ್ಮ ಲಾಭಕ್ಕಾಗಿಯೋ ಅಥವಾ ಧರ್ಮ ಧರ್ಮಗಳ ಮಧ್ಯೆ ಕೋಮ ಪ್ರಚೋದನೆ ನೀಡಲಿಕ್ಕಾಗಿಯೋ ಗೊತ್ತಿಲ್ಲ, ಒಂದು ಧರ್ಮದ ಮೇಲೆ ಮತ್ತೊಂದು ಧರ್ಮವನ್ನು ಎತ್ತಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್. ಇದು ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ನಿಲ್ಲಬೇಕಾಗಿ ನಿಮ್ಮ ಮುಖಾಂತರ ಈ ಮನವಿಯನ್ನ ನಾವು ಕೊಡ್ತಾ ಇದ್ದೇವೆ. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ ಸರ್, ಇಡೀ ವಿಶ್ವದ ಮನಕುಲಕ್ಕೆ ಮಾದರಿಯಾಗಿರ್ತಕ್ಕಂಥ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ ಸ್ವಾಮೀಜಿ, ಅವರಿಗೆ ಶಿಕ್ಷೆ ಆಗಬೇಕು, ಅವರಿಗೆ ಈ ನೆಲದ ಕಾನೂನಿನಂತೆ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ಕೂಡ ಈ ಮುಖಾಂತರ ನಾವು ಒತ್ತಾಯಿಸ್ತೇವೆ. ಹಾಗಾಗಿ ನಾವಿಲ್ಲಿ ಎಲ್ಲರೂ ಸೇರಿದ್ದೇವೆ. ಆ ಮುಖಾಂತರ ತಮಗೆ ಮನವಿಯನ್ನ ನೀಡ್ತೇವೆ. ಈ ಮನವಿಯನ್ನ ತಾವು ಸಂಬಂಧಪಟ್ಟವರಿಗೆ ತಲುಪಿಸ್ಬೇಕಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ಸರ್.
ऐसे बात कर।
बात करो, बात करो, 2 मिनट बात करो.
अस्सलाम वालेकुम रहमतुल्लाहि व बरकातुहू। मेरे दोस्त और मेरे अहबाब, आज जो हम इस जगह पे जमा हुए हैं, ये एक बहुत बड़ा मसला है हमारे। आज हम हुजूर सल्लल्लाहु अलैहि वसल्लम की शान में जो भी गुस्ताखी करते हैं, हम उन सब के लिए, उन सबको हम ये पैगाम देना चाहते हैं कि हम हुजूर सल्लल्लाहु अलैहि वसल्लम की शान में गुस्ताखी के लिए हम कभी भी उन्हें माफ़ नहीं करेंगे। हमारा चाहे वो अल्लाह और अल्लाह के रसूल का मसला हो या हमारे इस्लाम का मसला हो, हम डट कर इसके खिलाफ लड़ेंगे और हम इसके खिलाफ आवाज़ उठाएंगे। हम सारे प्रशासन में इसके खिलाफ आवाज़ उठाएंगे, कानून के दायरे में रहते हुए उनके खिलाफ आवाज़ उठाएंगे और उनको सख्त से सख्त उन पर कार्रवाई कराएंगे और उनको सख्त से सख्त सज़ा दिलाएंगे। इंशाअल्लाह आप सभी का ताउन मिलेगा। आप सभी के ताउन के साथ हम इस कार्रवाई को अंजाम दे रहे हैं। आज हम एक मनवी दे रहे हैं। बाबा रामगिरी महाराज जो है, जो महाराष्ट्र में नासिक में उन्होंने अपना एक प्रवचन में हुजूर सल्लल्लाहु अलैहि वसल्लम की शान में गुस्ताखी की है। ये हम आगे कभी भी हम इसी को आने नहीं देंगे। और चाहे दुनिया में कहीं भी अगर मुसलमानों के खिलाफ अगर कोई भी आवाज़ अगर होता है तो हम उसके खिलाफ आवाज़ उठाएंगे। और हमारी ये जो मनवी जो हम आज दे रहे हैं तहसीलदार साहब को, इसी सिलसिले में बाबा रामगिरी के खिलाफ दे रहे हैं।